ಕೊಲೆ ರೀತಿಯ ಮತ್ತೊಂದು ಘಟನೆ ದೆಹಲಿಯಲ್ಲಿ ನಡೆದಿರುವಂತದ್ದು. Shraddha ಕೊಲೆಯ ರೀತಿಯದ್ದೇ ಭೀಕರ ಕೊಲೆ ಇದು. ಮಗನ ಜೊತೆ ಸೇರಿ ಗಂಡನನ್ನೇ ಪತ್ನಿ ಕೊಂದಂತ ಆರೋಪ. ಮಗನ ಜೊತೆ ಸೇರಿ ಗಂಡನನ್ನೇ ಪತ್ನಿ ಕೊಂದಿರುವಂತ ಆರೋಪ. Shraddha ಕೊಲೆ ಕೇಸು ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿತ್ತು. ಅದಾದ್ಮೇಲೆ ತನಿಖೆ ಮಾಡ್ತಾ ಮಾಡ್ತಾ ಇನ್ನು ಯಾವ ರೀತಿಯಾಗಿ ಕ್ರೂರವಾಗಿ ಆತ ಕೊಂದಿದ್ದ ಅನ್ನುವಂಥದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ನೀಡ್ತಾನೆ ಇದ್ವಿ News18 ಅಲ್ಲಿ ನಾವು. ಇನ್ನ ಮತ್ತೊಂದು ಅದೇ ರೀತಿಯಾದಂಥ ಘಟನೆ. ಕೊಲೆ ಮಾಡಿ ದೇಹವನ್ನ ತುಂಡು ತುಂಡು ಮಾಡಿದ್ರು. ದೇಹದ ತುಂಡುಗಳನ್ನ ಫ್ರಿಡ್ಜ್ ನಲ್ಲಿಟ್ಟಿದ್ದ ತಾಯಿ ಮಗ. ಬಳಿಕ ದೇಹದ ತುಂಡರಿಸಿದ ಭಾಗಗಳನ್ನ ಬೇರೆ ಬೇರೆ ಕಡೆ ಎಸೆದಿದ್ರು. Shraddha ಕೇಸ್ ಬಹಿರಂಗವಾದ ಬಳಿಕ ಪೊಲೀಸರಿಗೆ ಸಾಕ್ಷ್ಯ ಸಿಕ್ಕಿತ್ತು. Shraddha ಕೊಲೆ ಕೇಸ್ ತನಿಖೆ ನಡೆಸುವಾಗಲೇ ಸಿಕ್ಕಿದ್ದಂತ ದೇಹದ ಭಾಗಗಳು ಜೂನ್ನಲ್ಲೇ ಪೊಲೀಸರಿಗೆ ಸಿಕ್ಕಿದ್ವು. ದೇಹದ ಭಾಗಗಳು ಸಿಕ್ಕ ಮಾನವನ ದೇಹದ ತುಂಡುಗಳ ಪರೀಕ್ಷೆ ನಡೆಸಿದಾಗ ಆಘಾತ ಎದುರಾಯಿತು. ದೆಹಲಿಯ ಪಾಂಡವ ನಗರದಲ್ಲಿ ಸಿಕ್ಕಿದ್ದಂತ ದೇಹದ ಭಾಗಗಳು, ಆ ದೇಹದ ಭಾಗಗಳು Shraddha ದೇಹದಲ್ಲ ಅಂತ ಗೊತ್ತಾಗಿ ತನಿಖೆಯನ್ನ ಮಾಡಲಾಯಿತು. ಪಾಂಡವ ನಗರದಲ್ಲಿ ಸಿಕ್ಕ ದೇಹದ ಭಾಗ ಅಂಜನ್ ದಾಸ್ ದೆಂದು ಪತ್ತೆ ಆಗಿದೆ. ಪಾಂಡವ ನಗರ ನಿವಾಸಿಯಾಗಿದ್ದಂತ ಅಂಜನ್ ದಾಸ್, ಅಂಜನ್ ದಾಸ್ ಪತ್ನಿ ಪೂನಂ, ಪುತ್ರ ದೀಪಕ್ ಕೊಲೆ ಆರೋಪಿಗಳು. ಅಕ್ರಮ ಸಂಬಂಧ ಹಿನ್ನೆಲೆಯಲ್ಲಿ ಪತಿ ಕೊಂದು ತುಂಡರಿಸಿ ಎಸೆದಿದ್ದಂತ ಪತ್ನಿ, ತಂದೆ ಕೊಲೆಯಲ್ಲಿ ತಾಯಿ ಜೊತೆ ಭಾಗಿಯಾಗಿದ್ದ ಸುಪುತ್ರ. ಪಾಂಡವ ನಗರ ಸುತ್ತಮುತ್ತಲ ಪ್ರದೇಶದಲ್ಲಿ ದೇಹದ ಭಾಗಗಳನ್ನ ಎಸೆದಿದ್ರು. ಆರೋಪಿ ದೀಪಕ್ ಮತ್ತು ಪೂನಂ ನಡೆದುಕೊಂಡು ಹೋಗ್ತಿರುವಂತದ್ದು ಪತ್ತೆ ಆಗಿತ್ತು. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ತಾಯಿ ಮಗ ನಡೆದುಕೊಂಡು ಹೋಗ್ತಾ ಇರುವಂತ ದೃಶ್ಯ, ದೇಹದ ತುಂಡುಗಳನ್ನ ಎಸೆಲಿಕ್ಕೆ ಹಗಲಲ್ಲಿ ಸ್ಥಳ ಪರಿಶೀಲಿಸಿದಂತ ದೃಶ್ಯವೂ ಕೂಡ ಲಭ್ಯವಾಗಿದೆ. ಇಲ್ಲಿ Shraddha ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಆ ತುಂಡುಗಳು ಸಿಕ್ಕಿತ್ತಲ್ಲ, ದೇಹದ ತುಂಡುಗಳು ಅಂದ್ರೆ ಆ ಮೂಳೆ ಎಲ್ಲ ಸಿಕ್ಕಿತ್ತಲ್ಲ, DNA ಟೆಸ್ಟ್ಗೆಲ್ಲ ಕೊಟ್ಟು ಕಳಿಸಿದ್ರು ಶ್ರದ್ಧಾದು ಅಂತ, ಹೌದೋ ಅಲ್ವೋ ಅಂತ ಇನ್ನೊಂದ್ಸಲಿ ಕನ್ಫರ್ಮ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ. ಅದಾದ್ಮೇಲೆ ಪೊಲೀಸರಿಗೆ ಶಾಕ್, ಅದು ಶ್ರದ್ಧಾದಲ್ಲ, ಆಕೆಯ ದೇಹದ ತುಂಡುಗಳಲ್ಲ, ಮತ್ತೊಬ್ಬನದ್ದು ಅಂತ. ಅದರ ಹಿಂದೆನೂ ಕೂಡ ಒಂದು ದೊಡ್ಡ ಹಿನ್ನೆಲೆ ಸಿಗ್ತಾ ಹೋಯ್ತು ಪೊಲೀಸರಿಗೆ. ಅದು ಕೂಡ ಸೇಮ್ Shraddha ಕೊಲೆ ಕೇಸ್ನ ರೀತಿಯಲ್ಲೇ ದೇಹವನ್ನ ತುಂಡು ತುಂಡಾಗಿ ಮಾಡಿ ಬಿಸಾಕಿ ಹೋಗಲಾಗಿದ್ದಂತ ಘಟನೆ. ಅದು ಪತ್ನಿ ಮತ್ತೆ ಮಗ, ಪತ್ನಿ ತನ್ನ ಗಂಡನನ್ನೇ ಕೊಂದಿದ್ದಂತ ಘಟನೆ ಈಗ ಗೊತ್ತಾಗ್ತಾ ಹೋಗ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಡೆಪ್ಯೂಟಿ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ರಾಘವೇಂದ್ರ ಗುಡಿ, Shraddha ಕೊಲೆ ಕೇಸ್ನ ರೀತಿಯಲ್ಲೇ ಮತ್ತೊಂದು ಕೊಲೆ ಘಟನೆ ನಡೆದಿರುವಂಥದ್ದು, ದೇಹವನ್ನ ತುಂಡು ತುಂಡಾಗಿ ಮಾಡಿರುವಂಥದ್ದು, ಅದು ಪತ್ನಿ ಮತ್ತೆ ಮಗ ಸೇರ್ಕೊಂಡು. ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ಪೃಥ್ವಿ, ಇನ್ನೂ Shraddha ಪ್ರಕರಣನೇ ಇನ್ನು ಜನರ ಮನಸ್ಸಿನಿಂದ ಮಾಸಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಈಗ ಮತ್ತೊಂದು ಹೊಸ ಪ್ರಕರಣ ಇಡೀ ದೆಹಲಿಯನ್ನ ಒಂದು ಬೆಚ್ಚಿ ಬೀಳಿಸುವ ಹಾಗಾಗಿರುವಂತದ್ದು. ಯಾಕಂದ್ರೆ ಈ ಬಾರಿ ಕೂಡ ಒಂದು ಚೀಲದಲ್ಲಿ ಕೆಲವು ಒಂದು ಮನುಷ್ಯನ ದೇಹದ ಭಾಗಗಳು ಸಿಗ್ತವೆ. ಯಾರು ಇದನ್ನು ಎಸೆದಿದ್ದಾರೆ ಅಂತೇಳಿ ಸಿಸಿ ಕ್ಯಾಮೆರಾಗಳನ್ನ ಚೆಕ್ ಮಾಡಿದಾಗ ಒಬ್ಬ ವಯಸ್ಸಾಗಿರ್ತಕ್ಕಂಥ ಮಹಿಳೆ ಮತ್ತು ಆಕೆಯ ಮಗ ಇಬ್ಬರು ಒಬ್ಬ ವ್ಯಕ್ತಿ ಬಂದು ಆ ರೀತಿಯಾಗಿ ಎಸ್ತಾ ಇರೋದು ಗೊತ್ತಾಗುತ್ತೆ. ಅದನ್ನ ಹುಡುಕೊಂಡು ಆ ಒಂದು ಜಾಡನ್ನ ಹಿಡಿದಂತ ಪೊಲೀಸರು ಮತ್ತೆ ಅದನ್ನ ಒಂದು ಸರ್ಚ್ ಮಾಡ್ತಾ ಹೋದ ಹಾಗೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಹೋದ ಹಾಗೆ ಮತ್ತೊಂದು ಇಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಈ ಕೊಲೆಯ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇಲ್ಲೂ ಏನಾಗಿರುತ್ತಂದ್ರೆ ಆ ಒಂದು ಪತಿ ಏನಿರ್ತಾನೆ, ಪತಿಯ ದೇಹವನ್ನ ಆ ಮಹಿಳೆ ಒಂದು ಹತ್ಯೆಯನ್ನ ಮಾಡ್ತಾಳೆ. ಬಳಿಕ ತಾಯಿ ಮತ್ತೆ ಮಗ ಅಂದ್ರೆ ತಂದೆಯ ದೇಹವನ್ನೇ ತುಂಡರಿಸಲಾಗತ್ತೆ. ಅವುಗಳನ್ನ ಆ ದೇಹದ ಭಾಗಗಳನ್ನ ಒಂದು ರೆಫ್ರಿಜರೇಟರ್ ಅಲ್ಲಿ ಇಡ್ತಾರೆ. ಸಮಯ ನೋಡಿಕೊಂಡು ಯಾರೂ ಗಮನಿಸದೇ ಇರುವಂತ ಸಂದರ್ಭದಲ್ಲಿ ಹೊರಗಡೆ ಬಂದು ಆ ಒಂದು ಬಾಡಿಯ ಭಾಗಗಳನ್ನ ಎಕ್ಸಾಕ್ಟ್ಲಿ ಈ ಒಂದು Shraddha ಪ್ರಕರಣದಲ್ಲಿ ಯಾವುದೇ ರೀತಿಯಾಗಿ ಆಗಿತ್ತೋ ಅದೇ ರೀತಿಯಾದಂತಹ ಒಂದಿಷ್ಟು ಇಲ್ಲೂ ಕೂಡ ಕ್ರಮಗಳನ್ನ ಮಾಡ್ತಾರೆ. ಅಂದ್ರೆ ಆ ರೀತಿಯಾಗಿ ದೇಹವನ್ನ ಡಿಸ್ಪೋಸ್ ಮಾಡುವಂತದ್ದು, ಹೊರಗಡೆ ಎಸೆಯುವಂಥದ್ದು ಮಾಡ್ತಾರೆ. ಆದ್ರೆ ಈ ಬಾರಿ ಏನಾಗಿದೆ ಅಂದ್ರೆ ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯಗಳು ಸರಿಯಾಗಿರೋದ್ರಿಂದಾಗಿ ಅತ್ಯಂತ ವೇಗವಾಗಿ ಪೊಲೀಸರು ಕೂಡ ಕ್ಷಿಪ್ರವಾಗಿ ಕಾರ್ಯಾಚರಣೆಯನ್ನ ನಡೆಸಿ ಸದ್ಯಕ್ಕೆ ಈಗ ತಾಯಿ ಮಗನನ್ನ ಬಂಧಿಸಿದ್ದಾರೆ. ಮತ್ತಷ್ಟು ಇನ್ವೆಸ್ಟಿಗೇಷನ್ ಅನ್ನು ಮಾಡಲಾಗ್ತಾ ಇದೆ. ಈ ಕೊಲೆಗೆ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಕಾರಣ ಏನು, ಕೊಲೆ ಯಾವಾಗಾಗಿತ್ತು, ಯಾವಾಗ ಯಾವ ಸಂದರ್ಭದಲ್ಲಿ ಮಾಡಲಾಯಿತು, ಅದಕ್ಕೆ ಬಳಸಿದಂತ ವೆಪನ್ಸ್ ಏನು, ಈ ಎಲ್ಲ ನಿಟ್ಟಿನಲ್ಲೂ ಕೂಡ ತನಿಖೆ ಮುಂದುವರಿತಾ ಇದೆ. ಪ್ರಾರಂಭಿಕವಾಗಿ ನೋಡೋದಾದ್ರೆ ಕೌಟುಂಬಿಕವಾಗಿ ನಡೀತಿದ್ದಂತ ಕಲಹ ಈ ಒಂದು ಕೊಲೆಗೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಕೂಡ ಒಂದು ಸಂಪೂರ್ಣ ಇನ್ವೆಸ್ಟಿಗೇಷನ್ ಆದ ಬಳಿಕ ಮತ್ತಷ್ಟು ಮಾಹಿತಿಗಳು ಹೊರಬರುವಂತ ಸಾಧ್ಯತೆ ಇದೆ. Prithvi.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೆ.